Yes, no doubt about it. BMRCL Bengaluru metro ರೈಲು ನಿಗಮದ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ತುಂಬಾ ಕುಶಲತೆಯಿಂದ ಹಾಗೂ ಚಾಣಾಕ್ಷತನದಿಂದ ಟೆಂಡರ್ ಷರತ್ತುಗಳನ್ನು ನಿರ್ವಹಿಸುವ ಮೂಲಕ 250 ಕೋಟಿಗೂ ಹೆಚ್ಚು ಮೌಲ್ಯದ ಒಪ್ಪಂದವನ್ನು ಸ್ಥಳೀಯ ಕಂಪನಿಗಳಿಗೆ ಸಿಗದಂತೆ ಮಾಡಿ, ನೆರೆ ರಾಜ್ಯ ತೆಲಂಗಾಣದ ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಗೆ ದೊರಕುವಂತೆ ಮಾಡಿ, ಸ್ಥಳೀಯ ಕಂಪನಿಗಳನ್ನು ಮೂಲೆ ಗುಂಪು ಮಾಡುವ ಮೂಲಕ ಬಿಎಂಆರ್ಸಿಎಲ್ ಕನ್ನಡ ದ್ರೋಹಿ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಹಾಗೆ ನೋಡಿದ್ರೆ ಈ ಜಾಹೀರಾತು ನಿಯಮದಲ್ಲಿ ಜಂಟಿ ಉದ್ಯಮಗಳು ಮತ್ತು ಒಕ್ಕೂಟಗಳ ಮೇಲಿನ ನಿರ್ಬಂಧ ಹೇರಲಾಗಿದೆ. ಜಂಟಿ ಉದ್ಯಮಗಳು ಅಥವಾ ಒಕ್ಕೂಟಗಳಲ್ಲಿ ಭಾಗವಹಿಸುವುದನ್ನ ಟೆಂಡರ್ ನಿಷೇಧಿಸುತ್ತೆ. ಇದು ಈ ಪ್ರಮಾಣದ ಯೋಜನೆಗಳಿಗೆ ಅತ್ಯಂತ ಅಸಾಮಾನ್ಯವಾಗಿದೆ. ವ್ಯಾಪಕವಾಗಿ ಭಾಗವಹಿಸುವಿಕೆಯನ್ನು ತೊಡೆದು ಹಾಕಲು ಮತ್ತು ಪೂರ್ವ ನಿರ್ಧರಿತ ಸಂಸ್ಥೆಗೆ ಅನುಕೂಲವಾಗುವಂತೆ ಈ ಷರತ್ತು ಉದ್ದೇಶಪೂರ್ವಕವಾಗಿ ಸೇರಿಸಲ್ಪಟ್ಟಿದೆ ಎಂದು ಮೇಲ್ನೋಟಕ್ಕೆ ತೋರುತ್ತದೆ. ಇದಲ್ಲದೆ ಎಲ್ಲ ಕಾರಿಡಾರ್ಗಳನ್ನು ಒಂದೇ ಪ್ಯಾಕೇಜ್ಗೆ ಜೋಡಿಸುವ ಮೂಲಕ ನಿರ್ಬಂಧ ಹೇರಲು ಪ್ರಯತ್ನಿಸಲಾಗಿದೆ. ಐದು ಮೆಟ್ರೋ ಕಾರಿಡಾರ್ಗಳಲ್ಲಿ ಒಂದೇ ಪ್ಯಾಕೇಜ್ಗೆ ಸಂಯೋಜಿಸಲಾಗಿದೆ. ಇಂದಿನ ಎಲ್ಲ ಟೆಂಡರ್ಗಳಲ್ಲಿ ಮಾಡಿದಂತೆ ಪ್ರತ್ಯೇಕವಾಗಿ ಟೆಂಡರ್ ಮಾಡುವ ಬದಲು ಈ ರೀತಿ ಮಾಡಿರುವುದು ನ್ಯಾಯಯುತ ಸ್ಪರ್ಧೆಯನ್ನು ನಿರ್ಬಂಧಿಸುತ್ತದೆ ಮತ್ತು ರಾಜ್ಯ ಸರ್ಕಾರದ ಮಾರ್ಗಸೂಚಿಗಳ ಅಡಿಯಲ್ಲಿ ಕಡ್ಡಾಯಗೊಳಿಸಲಾದ ಕಾಯ್ದಿರಿಸಿದ ವರ್ಗದ ಮಾನದಂಡಗಳನ್ನು ಬೈಪಾಸ್ ಮಾಡಲು ಈ ಜಾಹೀರಾತು ನಿಯಮ ಮಾಡಲಾಗಿದೆ ಎಂದು ತೋರ್ತಾ ಇದೆ. ವಿವಿಧ ರಾಜ್ಯಗಳು ಹೊರಡಿಸಿದ ಬಿಕ್ಯೂಎಸ್ಗಳು ಮತ್ತು ಎಫ್ಒಬಿಗಳ ಮೇಲೆ ಜಾಹೀರಾತುಗಳಿಂದಾಗಿ ಇಂದಿನ ಟೆಂಡರ್ಗಳು ಈ ಮೀಸಲಾತಿ ವರ್ಗಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿವೆ ಎಂಬುದನ್ನು ನಾವು ಗಮನಿಸಬೇಕು. ಮತ್ತು ಕುಶಲ ಮೌಲ್ಯಮಾಪನ ಮಾನದಂಡಗಳನ್ನ ಮಾಡಲಾಗಿದೆಯಾ? ಒಪ್ಪಂದದ ಅವಧಿಯನ್ನ 12 ಪ್ಲಸ್ 3 ವರ್ಷಗಳಿಗೆ, ಒಟ್ಟು 15 ವರ್ಷಗಳು ವಿಸ್ತರಿಸಲಾಗಿದೆ. ಇದು ದೇಶದ ಯಾವುದೇ ಮೆಟ್ರೋ ಟೆಂಡರ್ನ ಇತಿಹಾಸದಲ್ಲಿ ಮೊದಲ ನಿದರ್ಶನವಾಗಿದೆ. ಇಂತಹ ಅಸಾಮಾನ್ಯವಾಗಿ ದೀರ್ಘಾವಧಿಯ ಅಧಿಕಾರಾವಧಿಯು ಯಾವುದೇ ಆರ್ಥಿಕ ಅಥವಾ ಕಾರ್ಯಾಚರಣೆಯ ಸಮರ್ಥನೆಯನ್ನು ಹೊಂದಿಲ್ಲ ಮತ್ತು ತಮಗೆ ಬೇಕಾದ ಸಂಸ್ಥೆಗೆ ಪ್ರಯೋಜನವಾಗುವಂತೆ ರಚಿಸಲಾಗಿದೆ ಎಂಬುದು ಇದರಿಂದ ಸ್ಪಷ್ಟವಾಗ್ತಾ ಇದೆ. ಇನ್ನು ತಾಂತ್ರಿಕ 70ರ ಅನುಪಾತ, ಹಣಕಾಸು 30ರ ಅನುಪಾತ, ಟೆಂಡರ್ ಮೌಲ್ಯಮಾಪನ ಅನುಪಾತ ಮತ್ತು ಹೊಸ ಅಂಕ ಆಧಾರಿತ ತಾಂತ್ರಿಕ ಸ್ಕೋರಿಂಗ್ ವ್ಯವಸ್ಥೆಯ ಪರಿಚಯವು ಅವೈಜ್ಞಾನಿಕ ಮತ್ತು ತಾರತಮ್ಯದಿಂದ ಕೂಡಿದೆ. ಹೊರಾಂಗಣ ಜಾಹೀರಾತು ವಲಯದಲ್ಲಿನ ಅಗ್ರ ಐದು ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಯಾವುದೂ ಹೊಸ ಗುರುತು ವ್ಯವಸ್ಥೆಯ ಅಡಿಯಲ್ಲಿ ಅರ್ಹತೆಯನ್ನು ಪಡೆದಿಲ್ಲ. ಇದು ಸಾಮರ್ಥ್ಯವಿರುವ ಬಿಡ್ಡರ್ಗಳನ್ನು ಹೊರಗಿಡಲು ಮತ್ತು ಮೊದಲೇ ನಿರ್ಧರಿಸಿ ಪೂರ್ವ ಆಯ್ಕೆ ಮಾಡಿದ ಒಂದು ಕಂಪನಿಗೆ ಒಲವು ತೋರಲು ಉದ್ದೇಶಪೂರ್ವಕವಾಗಿ ರೆಡಿ ಮಾಡಿರುವುದು ಎಂಬುದನ್ನು ಸೂಚಿಸ್ತಾ ಇದೆ. ಹಣಕಾಸು ಬಿಡ್ನಲ್ಲಿ ಯಾವುದೇ ಕಂಪನಿಗಳು ಹೆಚ್ಚಿನ ಅಂಕಗಳನ್ನು ಪಡೆದರೂ ಸಹ ಟೆಂಡರ್ನಲ್ಲಿ ಸೂಚಿಸಲಾದ ಸೂತ್ರದ ಪ್ರಕಾರ ಈ ಟೆಂಡರ್ ಅನ್ನ ಪಡೆಯೋದಿಲ್ಲ. ಹೀಗೆ ತೆಲಂಗಾಣ ರಾಜ್ಯದ ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಗೆ ಈ ಜಾಹೀರಾತು ನೀಡಲು ಬಿಎಂಆರ್ಸಿಎಲ್ ಅಧಿಕಾರಿಗಳು ವ್ಯವಸ್ಥಿತವಾಗಿ ಷಡ್ಯಂತ್ರವನ್ನು ರಚಿಸಿದ್ದಾರೆ. ಪ್ರಿಯ ವೀಕ್ಷಕರೇ, ಬೆಂಗಳೂರು ಮೆಟ್ರೋ ರೈಲು ನಿಗಮದ ಅಧಿಕಾರಿಗಳು ಒಂದೇ ಪ್ಯಾಕೇಜ್ನಲ್ಲಿ, ಅಂದರೆ ಗುಲಾಬಿ ಮತ್ತು ನೀಲಿ ಮಾರ್ಗದಂತಹ ಕಾರ್ಯಾಚರಣೆಯೇತರ ಕಾರಿಡಾರ್ಗಳನ್ನು ಸೇರಿಸಿರುವುದು ಅಕಾಲಿಕ ಮತ್ತು ನ್ಯಾಯಸಮ್ಮತವಲ್ಲ.
ಸಿವಿಲ್ ಕೆಲಸಗಳು ಪೂರ್ಣಗೊಂಡ ನಂತರ ಇವುಗಳನ್ನು ಪ್ರತ್ಯೇಕವಾಗಿ ಟೆಂಡರ್ ಮಾಡಬೇಕು. ಕಾರ್ಯಾಚರಣೆಯ ಕಾರಿಡಾರ್ಗಳೊಂದಿಗೆ, ಅಂದರೆ ನೇರಳೆ, ಹಳದಿ ಮತ್ತು ಹಸಿರು ಮಾರ್ಗಗಳೊಂದಿಗೆ ಸಂಯೋಜಿಸುವುದು ಎಲ್ಲ ಕಾರಿಡಾರ್ಗಳನ್ನು ಒಂದೇ ಆಪರೇಟರ್ ಅಡಿಯಲ್ಲಿ ಏಕಸ್ವಾಮ್ಯಗೊಳಿಸುವ ಉದ್ದೇಶವನ್ನ ಇದು ಸ್ಪಷ್ಟವಾಗಿ ಸೂಚಿಸುತ್ತದೆ. ಇತ್ತೀಚೆಗೆ ಬಿಎಂಆರ್ಸಿಎಲ್ನಿಂದ ತೇಲುತ್ತಿರುವ ಬೆಂಗಳೂರು ಮೆಟ್ರೋ ಒಳಗೆ ನಿಲ್ದಾಣದ ಜಾಹೀರಾತು ಹಕ್ಕುಗಳು ಯಶಸ್ವಿಯಾಗಿದ್ದವು. ಆಗ ಈಗ ರೂಪಿಸಲಾಗಿರುವ ಷರತ್ತುಗಳು ಇರಲಿಲ್ಲ. ದೆಹಲಿ, ಚೆನ್ನೈ, ಹೈದರಾಬಾದ್ಗಳಲ್ಲಿ ಮೆಟ್ರೋ ರೈಲ್ವೇಸ್ ಈ ಷರತ್ತುಗಳಿಲ್ಲದೆ ಟೆಂಡರ್ಗಳನ್ನು ತೆಗೆದಿದೆ. ಆದರೆ ಬಹಳ ಯಶಸ್ವಿಯಾಗಿದೆ ಕೂಡ. ಈ ಎಲ್ಲ ಅಂಶಗಳನ್ನ ನೋಡಿದ್ರೆ ಟೆಂಡರ್ ನಿಯಮಗಳನ್ನ ಸ್ಪಷ್ಟವಾಗಿ ಉಲ್ಲಂಘಿಸಲಾಗಿದೆ ಮತ್ತು ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಗೆ ಲಾಭವಾಗುವ ದುರುದ್ದೇಶ ಪೂರಿತ ಉದ್ದೇಶದಿಂದ ಷರತ್ತು ರಚನೆಯನ್ನ ಕುಶಲತೆಯಿಂದ ಮಾಡಲಾಗಿದೆ ಎಂದು ತೋರ್ತಾ ಇದೆ. ಈ ಟೆಂಡರ್ನ ರಚನೆಯ ಮಾದರಿ, ಅರ್ಹತಾ ಮಾನದಂಡಗಳು ಮತ್ತು ಒಪ್ಪಂದದ ಷರತ್ತುಗಳು ಒಟ್ಟಾಗಿ ಕೆಲವು ಅಧಿಕಾರಿಗಳು ಮತ್ತು ಆದ್ಯತೆಯ ಬಿಡ್ಡರ್ಗಳ ನಡುವಿನ ಒಪ್ಪಂದವನ್ನ ಎತ್ತಿ ತೋರಿಸ್ತಾ ಇದೆ. ಪಾರದರ್ಶಕತೆ, ನ್ಯಾಯಸಮ್ಮತತೆ ಮತ್ತು ರಾಜ್ಯ ಮತ್ತು ಕೇಂದ್ರ ಖರೀದಿ ಮಾನದಂಡಗಳ ಅನುಸರಣೆಯನ್ನ ಖಚಿತಪಡಿಸಿಕೊಳ್ಳಲು ಸೂಕ್ತ ಉನ್ನತ ಮಟ್ಟದ ಅಧಿಕಾರಿಗಳಿಂದ ಸಂಪೂರ್ಣವಾಗಿ ತನಿಖೆಗೆ ಒಳಪಡಿಸಿದ್ರೆ ಅಧಿಕಾರಿಗಳ ಕಳ್ಳಾಟ ಬಟ ಬಯಲಾಗುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ವೈಜಿ ಸುರೇಶ್ ಬಾಬು, Majestic news, Bengaluru.